ನಮಸ್ಕಾರ. rationcard ಇದ್ದವರಿಗೆ ಒಂದು ಅಪ್ಡೇಟ್ ಬಂದಿದೆ, ಖುಷಿಯ ಅಪ್ಡೇಟ್. ಸೊ ಒಂದು ರಿಲ್ಯಾಕ್ಸೇಷನ್ ಕೂಡ ಆಗಿರುವಂತದ್ದು ನಿನ್ನೆ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಟ್ಟೆ. ಇವಾಗ ಇ ಕೆ ವೈ ಸಿ ನ ಮಾಡಿಸ್ಕೋಬೇಕು, ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಆದೇಶ. ರಾಜ್ಯ ಸರ್ಕಾರದವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡು ಅದನ್ನ ನಿಮಗೆ ಎಕ್ಸ್ಟೆನ್ಷನ್ ಕೂಡ ಮಾಡಬಹುದು ದಿನಾಂಕನ ಅಂತ ಹೇಳಿ ನಿಮ್ಗೆ ನಾನು ವಿಚಾರಣೆ ತಿಳಿಸಿದೆ. ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಅಪ್ಡೇಟ್ ಏನು ಅಂತ ಅಂದ್ರೆ, ನಮ್ಗೆ ಇ ಕೆ ವೈ ಸಿ ನ ಮಾಡಿಸ್ಕೊಳ್ಳೋದಿಕ್ಕೆ ಈ ತಿಂಗಳು ಹದಿನೈದನೇ ತಾರೀಕು ಅಂದ್ರೆ ಫೆಬ್ರವರಿ ಹದಿನೈದನೇ ತಾರೀಕು ತನಕ ಕಾಲಾವಕಾಶನ ಕಲ್ಪಿಸ್ಕೊಟ್ಟಿದ್ರು. ಕೇಂದ್ರ ಸರ್ಕಾರದವರು ಒಂದ್ ಡೇಟ್ ನ ನಿಗದಿಪಡಿಸಿದ್ರು. ಬಟ್ ರಾಜ್ಯ ಸರ್ಕಾರದಲ್ಲಿ ಹೇಗ್ ಬೇಕಾದ್ರೂ ಹಾಗೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇವ್ರಿಗೆ ಅಥಾರಿಟಿ ಇರೋದ್ರ ಕಾರಣ ಈ ದಿನಾಂಕನ ಎಕ್ಸ್ಟೆನ್ಷನ್ ಮಾಡಿರುವಂತದ್ದು. ಸೊ ಈ ಕೆ ವೈ ಸಿ ಮಾಡಿಸ್ಕೊಳ್ಳೋದಿಕ್ಕೆ ನಿಮ್ಗೆ ದಿನಾಂಕ ಇವಾಗ ಎಕ್ಸ್ಟೆನ್ಷನ್ ಆಗಿರುವಂತದ್ದು. ಸೊ ಹಾಗಾದ್ರೆ ಎಷ್ಟು ದಿನಕ್ಕೆ ಇದು ಎಕ್ಸ್ಟೆನ್ಷನ್ ಆಗಿದೆ ಅಂತ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಬಂದಿರುವಂತ ಮಾಹಿತಿ ಪ್ರಕಾರ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು, ಯಾಕಂದ್ರೆ ಫೆಬ್ರವರಿಯಲ್ಲಿ ಬರೋದೇ ಇಪ್ಪತ್ತೆಂಟು ದಿನ ಅಲ್ವಾ. ಸೊ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಸಹ ನಿಮ್ಗೆ ಈ ಕೆ ವೈ ಸಿ ನ ಮಾಡಿಸ್ಕೊಳ್ಳೋದಕ್ಕೆ ಕಲ್ಪಿಸ್ಕೊಟ್ಟಿದ್ದಾರೆ ಅವಕಾಶನ. ಸೊ ಹದಿನೈದನೇ ತಾರೀಕು ಏನು ಕಟ್ ಆಫ್ ನ ಇಟ್ಟಿದ್ದಾರೆ, ಈ ಕಟ್ ಆಫ್ ಇವಾಗ ಮುಂದುವರಿತಾ ಇಲ್ಲ. ಫೆಬ್ರವರಿ ಪೂರ್ತಿ ತಿಂಗಳು ನಿಮ್ಗೆ ಅವಕಾಶನ ಕೊಟ್ಟಿದ್ದಾರೆ. ನೀವೇನ್ ಮಾಡ್ಬೇಕು, ಬೆಂಗಳೂರನ್ನು ಕರ್ನಾಟಕವನ್ನು ಗ್ರಾಮೀಣ ಕೇಂದ್ರಗಳಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ನಿಮ್ಗೆ ಕಾಲಾವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ನಿಮ್ ಮನೇಲಿರುವಂತ ಎಲ್ಲಾ ಸದಸ್ಯರು ಹಾಗೆ ಅವರು ನಿಮ್ಮ ಆಧಾರ್ ಕಾರ್ಡ್ಗಳು ಎಲ್ಲಾ ಡಾಕ್ಯುಮೆಂಟ್ಸ್ ನ ತಗೊಂಡ್ ಹೋಗ್ಬಿಟ್ಟು ನೀವು ಇ ಕೆ ವೈ ಸಿ ನ ಮಾಡಿಸ್ಕೊಂಡು ಬರ್ಬೋದಾಗಿದೆ. ಸೊ ಇದ್ರ ಬಗ್ಗೆ ಕನ್ಫ್ಯೂಷನ್ಸ್ ಇರೋರು ದಯವಿಟ್ಟು ಯಾವ್ದೇ ಕನ್ಫ್ಯೂಷನ್ಸ್ ಇದ್ರು ನಂಗೆ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಅದಕ್ಕೆ ನಾನು ಉತ್ತರ ಖಂಡಿತವಾಗ್ಲೂ ಕೊಡ್ತಾ ಬರ್ತಾ ಇರ್ತೀನಿ. ಸೊ ಇದು ಇ ಕೆ ವೈ ಸಿಯ ಬಗ್ಗೆ ಒಂದು ಅಪ್ಡೇಟ್. ಸೊ ರಾಜ್ಯ ಸರ್ಕಾರ ಇಪ್ಪತ್ತೆಂಟನೇ ತಾರೀಕುವರೆಗೂ ಎಕ್ಸ್ಟೆನ್ಷನ್ ಮಾಡಿದೆ. ರಾಜ್ಯ ಸಾರಿ ಕೇಂದ್ರ ಸರ್ಕಾರ ಹದಿನೈದನೇ ತಾರೀಕು ತನಕ ಟೈಮ್ ಕೊಟ್ರು, ಬಟ್ ಅದನ್ನ ನಮ್ ರಾಜ್ಯ ಸರ್ಕಾರದವರು ಇಪ್ಪತ್ತೆಂಟನೇ ತಾರೀಕುವರೆಗೂ ಅದನ್ನ ಎಕ್ಸ್ಟೆನ್ಷನ್ ಮಾಡಿರುವಂತದ್ದು. ಸತತವಾಗಿ ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಮೂರ್ ತಿಂಗಳು ಕಾಲ ನಿಮಗೆ ಇ ಕೆ ವೈ ಸಿ ನ ಮಾಡಿಸಿಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿರುವಂತದ್ದು. A P L, B P L, Antyodaya ಎಲ್ಲದಕ್ಕೂ ಇದು ಅನ್ವಯಿಸುತ್ತೆ. ಡಿಪೋಗಳಿಗೆ ಹೋಗಿ ದಯವಿಟ್ಟು ಮಾಡಿಸ್ಕೊಂಡು ಬನ್ನಿ, ಇಲ್ಲ ಅಂತಂದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗುತ್ತೆ. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ನಿಮಗೆ ತಿದ್ದುಪಡಿಗೂ ಅವಕಾಶ ಇದೆ, ಜೊತೆಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೂ ನಿಮ್ಗೆ ಅವಕಾಶ ಇದೆ. ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಅಂದ್ರೆ ಬೆಂಗಳೂರನ್ನು ಕರ್ನಾಟಕವನ್ನಿಗೆ ಹೋಗ್ತೀರಾ, ಇ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಅಂದ್ರೆ ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗ್ತೀರಾ. ಸೊ ಇದು ಬೇರೆ ಕಡೆ, ಇದು ಬೇರೆ ಕಡೆ ಆಗುತ್ತೆ. ಕನ್ಫ್ಯೂಷನ್ ಮಾಡ್ಕೊಂಡು ಎರಡು ಒಂದೇ ಕಡೆ ಮಾಡ್ತಾರೆ ಅಂತ ಹೋಗೋಕ್ ಹೋಗ್ಬೇಡಿ. ತಿದ್ದುಪಡಿ ಮಾಡೋದು ಬೆಂಗಳೂರಲ್ಲಿ, ಇ ಕೆ ವೈ ಸಿ ಮಾಡೋದು ರೇಷನ್ ಡಿಪೋಗಳಲ್ಲಿ. ಸೊ ದಯವಿಟ್ಟು ಇದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ನಿಮಗೆ ಏನ್ ಅವಶ್ಯಕತೆ ಇದೆ ಅದನ್ನ ಹೋಗಿ ಮಾಡಿಸ್ಕೊಳ್ಳಿ. ಎಲ್ಲಾರು ಮಾಡಿಸ್ಕೋಬೇಕಾ ಇ ಕೆ ವೈ ಸಿನ ಅಂತ ಕೇಳ್ಬೋದು ನೀವು. ಎಲ್ಲಾರು ಮಾಡಿಸ್ಕೊಳ್ಳೋದು ಅಂತ ಅವಶ್ಯಕತೆ ಏನಿಲ್ಲ. ಹೊಸದಾಗಿ rationcard ನ ನಿಮ್ ಕೈಗೆ ಸಿಕ್ಕಿದೆ, ನಾವ್ ಇವಾಗ ರೇಷನ್ ಪಡಿತಾ ಇದೀವಿ ಅಂದ್ರೆ ನಿಮ್ದು ಆಲ್ರೆಡಿ ಆಗಿರುತ್ತೆ. ತುಂಬಾ ಹಳುಬ್ರದು ಯಾರ್ದೆಲ್ಲ ಇ ಕೆ ವೈ ಸಿಗಳಾಗಿಲ್ಲ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಒಂದ್ ಹತ್ತು ವರ್ಷ ಆಗಿರುತ್ತೆ, ಯಾವ್ದು ಕರೆಕ್ಷನ್ ಆಗಿರಲ್ಲ, ಅಪ್ಡೇಟ್ಸ್ ಗಳಾಗಿರಲ್ಲ, ಇಂಥವ್ರು ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ನಿಮ್ಮ ಡೇಟಾ ಏನಿರುತ್ತಲ್ಲ ಅದು ಡಿಲೀಟ್ ಆಗಿರುವಂತ ಚಾನ್ಸಸ್ ಇರುತ್ತೆ. ಸೊ ಲೇಟೆಸ್ಟ್ ಆಗಿ ನಿಮ್ ಮನೇಲಿರುವಂತ ಎಲ್ಲ ಸದಸ್ಯರದು ಅಟೆಂಡೆನ್ಸ್ ಹಾಕ್ಬೇಕಾಗಿರೋದ್ರಿಂದ ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗುತ್ತೆ. ಸೊ ಇದು rationcard ಇದ್ದವರಿಗೆ ಗುಡ್ ನ್ಯೂಸ್. ಅಪ್ರೂವಲ್ ಬಗ್ಗೆ ಅಥವಾ ಹೊಸ rationcard ಬಗ್ಗೆ ಯಾವ್ದು ಅಪ್ಡೇಟ್ಸ್ ಗಳು ಬಂದಿಲ್ಲ.
ಬಂದ್ ಕೂಡಲೇ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.